Point number 1, ಯೆಹೆಜ್ಕೇಲನು ಯಾರು? ಪಾಯಿಂಟ್ ನಂಬರ್ 2, ಯೆಹೆಜ್ಕೇಲನು ಹುಟ್ಟಿದ್ದು ಯಾವಾಗ? ಪಾಯಿಂಟ್ ನಂಬರ್ 3, ಯೆಹೆಜ್ಕೇಲನು ಸೆರೆಯಾಗಿ ಹೋದದ್ದು ಯಾವ ವರ್ಷದಲ್ಲಿ? ಪಾಯಿಂಟ್ ನಂಬರ್ 4, ಯೆಹೆಜ್ಕೇಲನಿಗೆ ದೇವದರ್ಶನವಾದದ್ದು ಯಾವ ವರ್ಷದಲ್ಲಿ ಮತ್ತು ಯಾವ ದೇಶದಲ್ಲಿ? ಪಾಯಿಂಟ್ ನಂಬರ್ 5, ಯೆಹೆಜ್ಕೇಲ ಪ್ರವಾದಿಗಿದ್ದ ಟೈಟಲ್ಗಳು ಯಾವ ಯಾವುವು ಅಂತ ಇಂದಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಅನೇಕರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ನಲ್ಲಿ ತಿಳಿಸಿ. ನಾನು ನಿಮ್ಮ ಸಹೋದರ ಆಂಜನೇಯ ತಿಮೋತಿ. Welcome to ಯೆಹೆಜ್ಕೇಲನ ಬಯೋಗ್ರಫಿ. ಈಗ ನಾವು ಯೆಹೆಜ್ಕೇಲ ಯಾರು ಅಂತ ನೋಡೋಣ. ಯೆಹೆಜ್ಕೇಲನ ತಂದೆಯ ಹೆಸರು ಬೂಜಿ. ಯೆಹೆಜ್ಕೇಲ ಗ್ರಂಥವನ್ನು ಯೆಹೆಜ್ಕೇಲನೇ ಖುದ್ದಾಗಿ ಬರೆದಿದ್ದಾನೆ. ಯೆಹೆಜ್ಕೇಲ ಗ್ರಂಥದಲ್ಲಿ 48 ಅಧ್ಯಾಯಗಳಿವೆ. ಯೆಹೆಜ್ಕೇಲ ಈ ಗ್ರಂಥವನ್ನು ಕ್ರಿಸ್ತಪೂರ್ವ 592ರಿಂದ ಕ್ರಿಸ್ತಪೂರ್ವ 572ರ ತನಕ, ಅಂದರೆ ಆ ಮಧ್ಯಕಾಲೀನ 20 ವರ್ಷಗಳಲ್ಲಿ ಈ ಗ್ರಂಥವನ್ನು ಬರೆದು ಮುಗಿಸಿದ್ದಾನೆ. ಯೆಹೆಜ್ಕೇಲ ಪ್ರವಾದಿಯಾಗೋದಕ್ಕಿಂತ ಮುಂಚೆ ಯಾಜಕನಾಗಿದ್ದ. ದೇವರು ಯಾಜಕನಾಗಿದ್ದ ಯೆಹೆಜ್ಕೇಲನನ್ನು ಪ್ರವಾದಿಯನ್ನಾಗಿ ನೇಮಕ ಮಾಡಿದ. A priest became prophet. ಸತ್ಯವೇದದಲ್ಲಿ ದೇವರು ಇನ್ನೊಬ್ಬ ಯಾಜಕನನ್ನು ಪ್ರವಾದಿಯನ್ನಾಗಿ ನೇಮಿಸಿದ್ದಾನೆ. ಆ ಯಾಜಕ ಯಾರು ಅಂದರೆ ಯೆರೆಮೀಯ. ಯೆರೆಮೀಯ ಕೂಡ ಮೊದಲು ಯಾಜಕನಾಗಿದ್ದ. ನಂತರ ದೇವರು ಯೆರೆಮೀಯನನ್ನು ಯೆಹೂದ್ಯರಿಗೆ ಪ್ರವಾದಿಯನ್ನಾಗಿ ನೇಮಕ ಮಾಡ್ತಾನೆ. ಸತ್ಯವೇದದಲ್ಲಿ ಅತಿ ಹೆಚ್ಚು ಪ್ರವಾದಿಗಳು ಲೇವಿ ಕುಲದಿಂದಲೇ ಬಂದಿದ್ದಾರೆ. ಈ ವಿಷಯವನ್ನು ಮರಿಬೇಡಿ. ಆಮೇಲೆ ಸತ್ಯವೇದದಲ್ಲಿ ಒಬ್ಬ ಪ್ರವಾದಿಯನ್ನು ದೇವರು ಮಹಾಯಾಜಕನನ್ನಾಗಿ ಮಾಡಿದ್ದಾನೆ. ಆ ಪ್ರವಾದಿ ಯಾರಂದರೆ ಆರೋನ. ದೇವರು ಆರೋನನನ್ನು ಮೊದಲು ಪ್ರವಾದಿಯನ್ನಾಗಿ ನೇಮಕ ಮಾಡಿದ್ದ. ನಂತರ ದೇವರು ಆರೋನನನ್ನು ಮಹಾಯಾಜಕನನ್ನಾಗಿ ನೇಮಕ ಮಾಡ್ತಾನೆ. ಈಗ ಯೆಹೆಜ್ಕೇಲನ ಸಮಕಾಲೀನ ಪ್ರವಾದಿಗಳು ಯಾರ್ಯಾರಂದರೆ ನಮಗೆಲ್ಲ ಗೊತ್ತೇ ಇದೆ, ಯೆರೆಮೀಯ ಮತ್ತು ದಾನಿಯೇಲ.
ಯೆರೆಮೀಯ ಯಹೂದ ದೇಶದಲ್ಲಿ ಪ್ರವಾದಿಯಾಗಿರ್ತಾನೆ ಯಹೂದ್ಯರಿಗೆ. ಯೆಹೆಜ್ಕೇಲ ಕಸ್ದೀಯರ ದೇಶಕ್ಕೆ ಅಂದರೆ ಬಾಬೆಲಿಗೆ ಸೆರೆ ಹೋಗಿದ್ದ ಯಹೂದ್ಯರ ಮಧ್ಯದಲ್ಲಿ ಪ್ರವಾದಿಯಾಗಿರ್ತಾನೆ. ಯಾರು? ಯೆಹೆಜ್ಕೇಲ. ಇನ್ನು ದಾನಿಯೇಲ ಕಸ್ದೀಯರ ದೇಶದಲ್ಲಿ ನೆಬೂಕದ್ನೆಚ್ಚರನ ಆಸ್ಥಾನದಲ್ಲಿ ದಾನಿಯೇಲ ಪ್ರವಾದಿಯಾಗಿ ಇರ್ತಾನೆ. ಇಲ್ಲಿ ಬಹಳ ವಿಶೇಷ ಏನಪ್ಪ ಅಂದರೆ, ಯೆಹೆಜ್ಕೇಲನನ್ನು ದೇವರು ಕಸ್ದೀಯರ ದೇಶದಿಂದ ಯಹೂದ ದೇಶಕ್ಕೆ, ಯಹೂದ ದೇಶದಿಂದ ಕಸ್ದೀಯರ ದೇಶಕ್ಕೆ ತನ್ನ ಆತ್ಮದಲ್ಲಿ ಎತ್ತಿಕೊಂಡು ಹೋಗ್ತಾ ಇರ್ತಾನೆ. ಅಂದರೆ ಯೆಹೆಜ್ಕೇಲ ಕಸ್ದೀಯರ ದೇಶದಲ್ಲಿದ್ದಂಥ ಯಹೂದ್ಯರಿಗೂ ಪ್ರವಾದಿಯಾಗಿದ್ದ, ಯಹೂದ ದೇಶದಲ್ಲಿದ್ದಂಥ ಯಹೂದ್ಯರಿಗೂ ಕೂಡ ಪ್ರವಾದಿಯಾಗಿದ್ದ. ಆಮೇಲೆ ಸತ್ಯವೇದದಲ್ಲಿ ಯಾವ ಯಾಜಕನನ್ನು ದೇವರು ಮೂಕನನ್ನಾಗಿ ಮಾಡಿ ನಂತರ ಬಾಯಿ ಕೊಟ್ಟನು ಅಂತ ಪ್ರಶ್ನೆ ಕೇಳಿದ್ರೆ ನಾವೆಲ್ಲ ಹೇಳೋ ಉತ್ತರ ಜಕರಿಯ ಅಂತ. ಆದರೆ ಸತ್ಯವೇದದಲ್ಲಿ ದೇವರು ಜಕರಿಯನಿಗಿಂತ ಮೊದಲೇ ಯೆಹೆಜ್ಕೇಲ ಪ್ರವಾದಿಯನ್ನು, ಅಂದರೆ ಯೆಹೆಜ್ಕೇಲ ಮೊದಲು ಯಾಜಕನಾಗಿದ್ದಲ್ಲ, ಯಾಜಕನಾದ ಯೆಹೆಜ್ಕೇಲನನ್ನು ದೇವರು ಮೂಕನನ್ನಾಗಿ ಮಾಡಿ ನಂತರ ಮಾತಾಡುವಂತೆ ಮಾಡ್ತಾನೆ. ನೀವು ಯೆಹೆಜ್ಕೇಲ ಗ್ರಂಥ ಓದಿದರೆ ಎಲ್ಲ ಮಾಹಿತಿ ಯೆಹೆಜ್ಕೇಲ ಗ್ರಂಥದಲ್ಲಿ ಇವೆ. ಈಗ ನಾವು ಕೆಲವು ವಾಕ್ಯಗಳನ್ನು ಓದ್ಕೊಳ್ಳೋಣ. ಯೆಹೆಜ್ಕೇಲನ ಗ್ರಂಥ 1ನೇ ಅಧ್ಯಾಯ 1ರಿಂದ 3ನೇ ವಚನದ ತನಕ. ಕೆಬಾರ್ ನದಿಯ ಹತ್ತಿರ ಸೆರೆಯಾಗಿ ವಾಸಿಸುತ್ತಿದ್ದ ಯಹೂದ್ಯರ ಮಧ್ಯದಲ್ಲಿ ನಾನು ಸೇರಿಕೊಂಡಿರುವಾಗ 30ನೆಯ ವರ್ಷದ 4ನೆಯ ತಿಂಗಳಿನ 5ನೆಯ ದಿನದಲ್ಲಿ ಆಕಾಶವು ಒಡೆದು ನನಗೆ ದೇವದರ್ಶನಗಳು ಉಂಟಾದವು. ಯೆಹೋಯಾಕೀನನು ಸೆರೆಯಾದ 5ನೆಯ ವರ್ಷದಲ್ಲಿ 4ನೆಯ ತಿಂಗಳಿನ 5ನೆಯ ದಿನದಲ್ಲಿ ಯೆಹೋವನ ವಾಕ್ಯವು ಕಸ್ದೀಯರ ದೇಶದೊಳಗೆ ಕೆಬಾರ್ ನದಿಯ ಹತ್ತಿರ ಬೂಜಿಯ ಮಗನೂ ಯಾಜಕನೂ ಆದ ಯೆಹೆಜ್ಕೇಲನಿಗೆ ಸಾಕ್ಷಾತ್ತಾಗಿ ಒದಗಿತು. ಅಲ್ಲಿ ಯೆಹೋವನ ಹಸ್ತಸ್ಪರ್ಶದಿಂದ ಅವನು ಪರವಶನಾದನು. ಈ ವಾಕ್ಯದಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯೆಹೆಜ್ಕೇಲನ ತಂದೆ ಬೂಜಿ ಮತ್ತು ಯೆಹೆಜ್ಕೇಲ ಯಾಜಕನಾಗಿದ್ದ ಅಂತ. ಅದರ ಜೊತೆಗೆ ಯೆಹೆಜ್ಕೇಲನಿಗೆ ದೇವರು ದರ್ಶನ ಕೊಟ್ಟದ್ದು ಯೆಹೆಜ್ಕೇಲನ 30ನೇ ವರ್ಷದಲ್ಲಿ ಅಂತ ವಾಕ್ಯದಲ್ಲಿ ನಾವು ಓದಿದ್ವಿ. ಈಗ ಯೆಹೆಜ್ಕೇಲ ಹುಟ್ಟಿದ್ದು ಯಾವಾಗ, ಯೆಹೆಜ್ಕೇಲ ಸೆರೆಯಾಗಿ ಹೋದದ್ದು ಯಾವಾಗ, ಯೆಹೆಜ್ಕೇಲನಿಗೆ ದೇವರು ದರ್ಶನ ಕೊಟ್ಟದ್ದು ಯಾವ ವರ್ಷದಲ್ಲಿ ಅಂತ ತಿಳಿಬೇಕು ಅಂತ ಅಂದರೆ ಯೆಹೋಯಾಕೀನನ ಕುರಿತಾಗಿ ನಾವು ತಿಳ್ಕೋಬೇಕು. ಯೆಹೋಯಾಕೀನ ಯಾವಾಗ ಸೆರೆಯಾಗಿ ಹೋದನೋ ಅದೇ ಸಮಯದಲ್ಲಿ ಯೆಹೆಜ್ಕೇಲನು ಕೂಡ ಸೆರೆಯಾಗಿ ಹೋಗ್ತಾನೆ. ಓಕೆ, ಬನ್ನಿ ನಾವೀಗ ಎರಡನೇ ಅರಸುಗಳು 24ನೇ ಅಧ್ಯಾಯ 11 ಮತ್ತು 12ನೆಯ ವಚನವನ್ನು ಓದಿಕೊಳ್ಳೋಣ. ಅಷ್ಟರಲ್ಲಿ ನೆಬೂಕದ್ನೆಚ್ಚರನೂ ಬಂದನು. ಆಗ ಯೆಹೂದದ ಅರಸನಾದ ಯೆಹೋಯಾಕೀನನು ತನ್ನ ತಾಯಿ, ಪರಿವಾರದವರು, ಸೇನಾಪತಿಗಳು, ಕಂಚುಕಿಗಳು ಇವರೊಡನೆ ಅವನ ಬಳಿಗೆ ಹೋದನು. ಅವನು ಇವನನ್ನು, ಅವನು ಅಂದ್ರೆ ನೆಬೂಕದ್ನೆಚ್ಚರ, ಇವನನ್ನು ಅಂದ್ರೆ ಯೆಹೋಯಾಕೀನನನ್ನು, ಅವನು ಇವನನ್ನು ತನ್ನ ಆಳಿಕೆಯ 8ನೆಯ ವರ್ಷದಲ್ಲಿ ಸೆರೆ ಹಿಡಿದನು. ಅವನು ಇವನನ್ನು ತನ್ನ ಆಳಿಕೆಯ 8ನೆಯ ವರ್ಷದಲ್ಲಿ, ಯಾರು? ನೆಬೂಕದ್ನೆಚ್ಚರನ ಆಳಿಕೆಯ 8ನೇ ವರ್ಷದಲ್ಲಿ ನೆಬೂಕದ್ನೆಚ್ಚರನು ಯೆಹೋಯಾಕೀನನನ್ನು ಸೆರೆಯಾಗಿ ಒಯ್ದನು. ಯೆಹೂದದ ಅರಸ ಯೆಹೋಯಾಕೀನ. ಇಲ್ಲಿ ಈ ಯೆಹೋಯಾಕೀನನು ಯಾವಾಗ ಸೆರೆಯಾಗಿ ಹೋದ ಅಂತ ಗೊತ್ತಾದ್ರೆ, ಯೆಹೆಜ್ಕೇಲ ಹುಟ್ಟಿದ್ದು ಯಾವಾಗ, ಯೆಹೆಜ್ಕೇಲ ಸೆರೆಯಾಗಿ ಹೋದದ್ದು ಯಾವ ವರ್ಷದಲ್ಲಿ, ಯೆಹೆಜ್ಕೇಲನಿಗೆ ದೇವರು ದರ್ಶನ ಕೊಟ್ಟದ್ದು ಯಾವ ವರ್ಷದಲ್ಲಿ ಅಂತ ನಮಗೆ ಗೊತ್ತಾಗುತ್ತೆ. ಸರಿ, ನಮಗೆ ಸತ್ಯವೇದದಲ್ಲಿ ರಾಜರ ಕುರಿತಾಗಿ ಕಾಲಮಾನ ಗೊತ್ತಾಗಬೇಕಪ್ಪ. ಸತ್ಯವೇದದಲ್ಲಿ ಕೆಲವು ಭಕ್ತರ ಕುರಿತಾದ ಕಾಲಮಾನ ಅಂದರೆ ಇಸ್ವಿ ಗೊತ್ತಾಗಬೇಕು. ಕೆಲವು ಘಟನೆಗಳ ಕುರಿತಾದ ಇಸ್ವಿ ಗೊತ್ತಾಗಬೇಕು. ಪ್ರವಾದಿಗಳು ಯಾವ ಯಾವ ಕಾಲದಲ್ಲಿ ಜೀವಿಸಿದ್ರು, ಅವರ ಕಾಲಮಾನ ಯಾವುದು, ಯಾವ ಇಸ್ವಿಯಲ್ಲಿ ಅವರು ಜೀವಿಸಿದ್ರು ಅಂತ ನಮಗೆ ಗೊತ್ತಾಗಬೇಕು. ಅಂದರೆ ನಮಗೆ ಎರಡು ಅಂಕಿಅಂಶಗಳು ನೆನಪಿರಬೇಕು. ಮೊದಲನೇದು ಕ್ರಿಸ್ತಪೂರ್ವ 605. ಕ್ರಿಸ್ತಪೂರ್ವ 605ರಲ್ಲಿ ನೆಬೂಕದ್ನೆಚ್ಚರ ಚಕ್ರವರ್ತಿಯಾಗಿ ನೇಮಕ ಆಗ್ತಾನೆ. ಎರಡನೇದು ಕ್ರಿಸ್ತಪೂರ್ವ 586. ಕ್ರಿಸ್ತಪೂರ್ವ 586ರಲ್ಲಿ ಸೊಲೊಮೋನನು ಕಟ್ಟಿದ ಯೆಹೋವನ ದೇವಾಲಯ ನಾಶವಾಗುತ್ತೆ. ನೆಬೂಕದ್ನೆಚ್ಚರನ ಸರದಾರನಾದ ನೆಬೂಜರದಾನ ಸೊಲೊಮೋನನು ಕಟ್ಟಿದ ಯೆಹೋವ ದೇವಾಲಯವನ್ನು ಸುಟ್ಟಾಕ್ತಾನೆ. ಈ ಎರಡು ಅಂಕಿಅಂಶಗಳನ್ನು ನಾವು ನೆನಪಿಟ್ಕೊಂಡ್ರೆ ಸತ್ಯವೇದದಲ್ಲಿ ಯಾವ ಯಾವ ಘಟನೆ ಯಾವ ಯಾವ ಕಾಲದಲ್ಲಿ ನಡೀತು ಅಂತ ಕಂಡುಹಿಡಿಬೋದು. ಸೊ ಈಗ ಯೆಹೆಜ್ಕೇಲನ ಕುರಿತಾಗಿ ನಾವು ತಿಳ್ಕೋಬೇಕು ಅಂದರೆ ಕ್ರಿಸ್ತಪೂರ್ವ 605 ನಾವು ತಗೋಬೇಕು. ನೆಬೂಕದ್ನೆಚ್ಚರನು ಚಕ್ರವರ್ತಿ ಆಗಿದ್ದು ಕ್ರಿಸ್ತಪೂರ್ವ 605ರಲ್ಲಿ. ಅವನ ಆಳಿಕೆಯ 8ನೇ ವರ್ಷದಲ್ಲಿ ಯೆಹೋಯಾಕೀನನನ್ನು ಸೆರೆಯಾಗಿ ಒಯ್ತಾನೆ. ಈಗ ನಾವು 605ರಲ್ಲಿ 8ನ್ನು ಕಳಿಬೇಕು. ಎಷ್ಟು ಬಂತು? 597 ಬಂತು. ಅಂದರೆ ಕ್ರಿಸ್ತಪೂರ್ವ 597ರಲ್ಲಿ ನೆಬೂಕದ್ನೆಚ್ಚರನು ಯೆಹೋಯಾಕೀನನನ್ನು ಸೆರೆಯಾಗಿ ಒಯ್ದನು ಅಂತ ಅರ್ಥ. ಅದೇ ಸಮಯದಲ್ಲಿ ನೆಬೂಕದ್ನೆಚ್ಚರನು ಯೆಹೆಜ್ಕೇಲನನ್ನು ಕೂಡ ಸೆರೆಯಾಗಿ ಒಯ್ತಾನೆ. ಅಂದರೆ ಯೆಹೆಜ್ಕೇಲನು ಸೆರೆಯಾಗಿ ಹೋದದ್ದು ಯಾವ ವರ್ಷದಲ್ಲಿ ಅಂದರೆ ಕ್ರಿಸ್ತಪೂರ್ವ 597ರಲ್ಲಿ. ಈಗ ದೇವರು ಯೆಹೆಜ್ಕೇಲನಿಗೆ ಯಾವ ವರ್ಷದಲ್ಲಿ ದರ್ಶನ ಕೊಟ್ಟ ಅನ್ನೋದನ್ನು ಕಂಡುಹಿಡಿಯೋಣ. ವಾಕ್ಯ ಹೇಳುತ್ತೆ, ಯೆಹೋಯಾಕೀನನು ಸೆರೆಯಾದ 5ನೇ ವರ್ಷದಲ್ಲಿ. ಯೆಹೋಯಾಕೀನನು ಸೆರೆಯಾಗಿದ್ದು ಯಾವಾಗ? 597ರಲ್ಲಿ. ಈಗ ಅದರಲ್ಲಿ ನಾವು 5ನ್ನು ಕಳಿಬೇಕು. 597 ಮೈನಸ್ 5 ಎಷ್ಟು ಬಂತು? 592. ಕ್ರಿಸ್ತಪೂರ್ವ 597ರಲ್ಲಿ 4ನೆಯ ತಿಂಗಳಲ್ಲಿ 5ನೆಯ ದಿನದಂದು ಯೆಹೆಜ್ಕೇಲನಿಗೆ 30 ವರ್ಷ ವಯಸ್ಸಾದಾಗ ದೇವರು ದರ್ಶನವನ್ನು ಕೊಟ್ಟನು ಅಂತ ಅರ್ಥ. ಆಗ ಯೆಹೆಜ್ಕೇಲನಿಗೆ 30 ವರ್ಷ ವಯಸ್ಸಾಗಿತ್ತು. ಈಗ 592 ಪ್ಲಸ್ 30 ಹಾಕ್ಕೊಳ್ಳೋಣ. ಎಷ್ಟಾಯಿತು? 622. ಕ್ರಿಸ್ತಪೂರ್ವ 622ರಲ್ಲಿ ಯೆಹೆಜ್ಕೇಲ ಹುಟ್ಟಿದ ಅಂತ ಅರ್ಥ. ಯೆಹೆಜ್ಕೇಲನು ಸೆರೆಯಾಗಿ ಹೋದಾಗ ಯೆಹೆಜ್ಕೇಲನ ವಯಸ್ಸು 25 ವರ್ಷವಾಗಿತ್ತು. ಯೆಹೆಜ್ಕೇಲನು ಸೆರೆಯಾಗಿ ಹೋದದ್ದು ಕ್ರಿಸ್ತಪೂರ್ವ 597ರಲ್ಲಿ. ಯೆಹೆಜ್ಕೇಲನಿಗೆ ದೇವರು ದರ್ಶನ ಕೊಟ್ಟದ್ದು ಕ್ರಿಸ್ತಪೂರ್ವ 592 ಆಷಾಢ ಮಾಸ 4ನೇ ತಿಂಗಳು 5ನೇ ದಿನ ಗುರುವಾರದಂದು ದೇವರು ಯೆಹೆಜ್ಕೇಲನಿಗೆ ದರ್ಶನ ಕೊಡ್ತಾನೆ. ಯೆಹೆಜ್ಕೇಲನಿಗೆ ದೇವರು ದರ್ಶನ ಕೊಟ್ಟದ್ದು ಕಸ್ದೀಯರ ದೇಶದ ಕೇಬಾರ್ ನದಿಯ ಬಳಿಯಲ್ಲಿ. ಇದನ್ನ ಬಹಳ ಮುಖ್ಯವಾಗಿ ನಾವು ಗಮನದಲ್ಲಿ ಇಟ್ಕೋಬೇಕು. ಇದೇ ಕಸ್ದೀಯರ ದೇಶದಲ್ಲಿ ದೇವರು ಮೂವರು ಪ್ರವಾದಿಗಳಿಗೆ ದರ್ಶನ ಕೊಟ್ಟಿದ್ದಾನೆ. ಮೊದಲನೇದು, ಅಬ್ರಹಾಮನಿಗೆ ದೇವರು ಕಸ್ದೀಯರ ದೇಶದಲ್ಲಿ ದರ್ಶನ ಕೊಟ್ಟಿದ್ದಾನೆ. ಯಾಕಂದ್ರೆ ಅಬ್ರಹಾಮನು ಕಾನಾನ್ ದೇಶಕ್ಕೆ ಬರುವುದಕ್ಕಿಂತ ಮುಂಚಿತವಾಗಿ ಇದೇ ಕಸ್ದೀಯರ ದೇಶದ ಊರ್ ಎಂಬ ಪಟ್ಟಣದಲ್ಲಿ ವಾಸವಾಗಿದ್ದ. ಆ ಊರ್ ಎಂಬ ಪಟ್ಟಣ ಇದೇ ಕೇಬಾರ್ ನದಿಯ ಆಸುಪಾಸಿನಲ್ಲಿ ಇದೆ. ದೇವರು ಅಬ್ರಹಾಮನಿಗೆ ಕಸ್ದೀಯರ ದೇಶದಲ್ಲಿ ದರ್ಶನ ಕೊಡ್ತಾನೆ. ಅಪೊಸ್ತಲರ ಕೃತ್ಯಗಳು 7ನೇ ಅಧ್ಯಾಯ 1ರಿಂದ 3ನೇ ವಚನವನ್ನ ಓದ್ಕೊಳ್ಳಿ. ಎರಡನೇದಾಗಿ, ದಾನಿಯೇಲ ಪ್ರವಾದಿಗೆ ದೇವರು ಕಸ್ದೀರ ದೇಶದಲ್ಲಿ ದರ್ಶನ ಕೊಡ್ತಾನೆ. ದಾನಿಯೇಲ ಗ್ರಂಥದಲ್ಲಿ ಇದನ್ನು ನಾವು ಕಾಣ್ತೀವಿ. ಇನ್ನು ಮೂರನೇದು, ಯೆಹೆಜ್ಕೇಲ ಪ್ರವಾದಿಗೆ ದೇವರು ಕಸ್ದೀರ ದೇಶದಲ್ಲಿ ದರ್ಶನ ಕೊಡ್ತಾನೆ. ಅದನ್ನು ಕೂಡ ನಾವು ಯೆಹೆಜ್ಕೇಲ ಗ್ರಂಥದಲ್ಲಿ ಓದ್ತೀವಿ. ಅಬ್ರಹಾಮನು ಕಾನಾನ್ ದೇಶಕ್ಕೆ ಬರೋದಕ್ಕಿಂತ ಮುಂಚೆ ಕಸ್ದೀರ ದೇಶದ ಊರ್ ಎಂಬ ಪಟ್ಟಣದಲ್ಲಿ ವಾಸವಾಗಿದ್ದ. ಅದೇ ಅಬ್ರಹಾಮನ ಸಂತಾನದಿಂದ ಬಂದಂಥ ಯೆಹೂದ್ಯರನ್ನ ನೆಬೂಕದ್ನೆಚ್ಚರ ಸೆರೆ ಹಿಡ್ಕೊಂಡು ಹೋಗಿ ಊರ್ ಎಂಬ ಪಟ್ಟಣದ ಆಸುಪಾಸಿನಲ್ಲಿರುವಂಥ ಕೇಬಾರ್ ನದಿಯ ಬಳಿಯಲ್ಲಿಯೇ ಅವರನ್ನ ಸೆರೆಯಾಗಿ ಒಯ್ದು ಇಡ್ತಾನೆ. ಯಾವ ಸ್ಥಳದಲ್ಲಿ ಅಬ್ರಹಾಮ ವಾಸವಾಗಿದ್ನೋ ಅದೇ ಸ್ಥಳಕ್ಕೆ ಯೆಹೂದ್ಯರು ಸೆರೆಯಾಗಿ ಹೋಗಿ ವಾಸ ಮಾಡ್ತಾರೆ. ಯಾವ ಸ್ಥಳಕ್ಕೆ ಐಗುಪ್ತ ದೇಶದಲ್ಲಿ ಅಬ್ರಹಾಮನು ಹೋಗಿ ವಾಸವಾಗಿದ್ನೋ ಅದೇ ಸ್ಥಳಕ್ಕೆ ಇಸ್ರಾಯೇಲರು ಹೋಗಿ ವಾಸ ಮಾಡ್ತಾರೆ. ಇದನ್ನ ಮರಿಬೇಡಿ. ಸರಿ, ಈಗ ಯೆಹೆಜ್ಕೇಲ ಪ್ರವಾದಿಗೆ ಇದ್ದ ಟೈಟಲ್ಗಳು ಯಾವ ಯಾವ ಅಂತ ನೋಡೋಣ. ಅನೇಕ ಪ್ರವಾದಿಗಳಿಗೆ ಕೆಲವು ಟೈಟಲ್ಗಳಿವೆ. ಅದೇ ರೀತಿಯಾಗಿ ಯೆಹೆಜ್ಕೇಲನು ಕೂಡ ಹೆಚ್ಚು ಕಮ್ಮಿ 5 ಟೈಟಲ್ಗಳಿವೆ. ಪಾಯಿಂಟ್ ನಂಬರ್ 1, ಯೆಹೆಜ್ಕೇಲ ಪ್ರವಾದಿಗೆ ವಿಷನರಿ ಪ್ರಾಫೆಟ್ ಅಂತ ಕರೀತಾರೆ. ಅಂದರೆ ದರ್ಶನ ಕಾಣುವ ಪ್ರವಾದಿ ಅಂತ ಅರ್ಥ. ಯೆಹೆಜ್ಕೇಲ ಗ್ರಂಥ 1ನೇ ಅಧ್ಯಾಯದಲ್ಲಿ ನೋಡಿದಾಗ ಯೆಹೆಜ್ಕೇಲನಿಗೆ ದರ್ಶನ ಆಗುವುದನ್ನು ನಾವು ನೋಡ್ತೀವಿ. ಅದೇ 8ನೇ ಅಧ್ಯಾಯ, 9ನೇ ಅಧ್ಯಾಯ, 10ನೇ ಅಧ್ಯಾಯ, 38, 39ನೇ ಅಧ್ಯಾಯ, 40ರಿಂದ 48 ಅಧ್ಯಾಯಗಳಲ್ಲಿ ಯೆಹೆಜ್ಕೇಲನಿಗೆ ದೇವರು ದರ್ಶನ ಕೊಡ್ತಾನೆ. ದರ್ಶನದಲ್ಲಿ ನಡೆಯುವಂಥ ಘಟನೆಗಳನ್ನು ನಾವು ಯೆಹೆಜ್ಕೇಲ ಗ್ರಂಥದಲ್ಲಿ ಓದ್ತೀವಿ. ಸತ್ಯವೇದದಲ್ಲಿ ಇನ್ನೂ ಕೆಲವು ಪ್ರವಾದಿಗಳನ್ನು ವಿಷನರಿ ಪ್ರಾಫೆಟ್ ಅಂತ ಕರೀತಾರೆ. ಸತ್ಯವೇದದಲ್ಲಿ ಮೊಟ್ಟ ಮೊದಲನೇ ಪ್ರವಾದಿಯಾದ ಹನೋಕನಿಗೆ ದರ್ಶನ ಆಗುತ್ತೆ. ಹನೋಕ ಕೂಡ ಯೇಸುಸ್ವಾಮಿಯ ಎರಡನೆಯ ಬರುವಣವನ್ನ ದರ್ಶನದಲ್ಲಿ ನೋಡೋದನ್ನ ನಾವು ಸತ್ಯವೇದದಲ್ಲಿ ಓದ್ತೀವಿ. ಇಲ್ಲಿ ಹನೋಕ ಪ್ರವಾದಿ ಕೂಡ ವಿಷನರಿ ಪ್ರಾಫೆಟ್ಟು, ಯೆಶಾಯ ಪ್ರವಾದಿ ಕೂಡ ವಿಷನರಿ ಪ್ರಾಫೆಟ್ಟು, ಆಮೇಲೆ ಯೆರೆಮೀಯ ಪ್ರವಾದಿ ಕೂಡ ವಿಷನರಿ ಪ್ರಾಫೆಟ್ಟು, ಅದೇ ರೀತಿಯಾಗಿ ಯೆಹೆಜ್ಕೇಲ ಪ್ರವಾದಿ ಕೂಡ ವಿಷನರಿ ಪ್ರಾಫೆಟ್ಟು. ಅದೇ ರೀತಿಯಾಗಿ ಮೋಶೆಗೂ ಕೂಡ ದೇವರು ದರ್ಶನ ಕೊಡ್ತಾನೆ, ಹಬಕ್ಕೂಕನಿಗೂ ಕೂಡ ದೇವರು ದರ್ಶನ ಕೊಡ್ತಾನೆ. ಇನ್ನು ಅನೇಕ ಮಂದಿ ಪ್ರವಾದಿಗಳಿಗೆ ದೇವರು ದರ್ಶನ ಕೊಡ್ತಾನೆ. ಅವರೆಲ್ಲರನ್ನು ಕೂಡ ವಿಷನರಿ ಪ್ರಾಫೆಟ್ ಅಂತ ಕರೀತಾರೆ. ಈಗ point number 2, flying prophet. Flying prophet ಅಂದರೆ ಹಾರುವ ಪ್ರವಾದಿ ಅಂತ ಅರ್ಥ. ದೇವರ ಆತ್ಮ ಎತ್ತಿಕೊಂಡು ಹೋಗ್ತತೆ. ಯೆಹೆಜ್ಕೇಲನ ಗ್ರಂಥ 3ನೇ ಅಧ್ಯಾಯ 12ರಿಂದ 13ನೇ ವಚನ ಓದ್ಕೊಳ್ಳಿ. ಯೆಹೆಜ್ಕೇಲ ಗ್ರಂಥ 8:3ನೇ ವಚನದಲ್ಲಿ ಕೂಡ ಅದು ಬರೆಯಲ್ಪಟ್ಟಿದೆ. ಯೆಹೆಜ್ಕೇಲನ ಗ್ರಂಥ 11ನೇ ಅಧ್ಯಾಯ 1 ಮತ್ತು 24ನೇ ವಚನದಲ್ಲಿ ಯೆಹೆಜ್ಕೇಲನ್ನು ಹಾರಿ ಹೋಗೋದನ್ನ ನಾವು ನೋಡ್ಬೋದು.
ಸತ್ಯವೇದದಲ್ಲಿ ಕೆಲವು ಫ್ಲೈಯಿಂಗ್ ಪ್ರಾಫೆಟ್ಗಳಿದ್ದಾರೆ. ಅವ್ರು ಯಾರಪ್ಪ ಅಂತಂದರೆ ನಮಗೆ ಬೇಗ ನೆನಪಾಗೋದು ಎಲಿಯ. ಎಲಿಯನನ್ನ ಸ್ಪೇಸ್ ಶಿಪ್ ಪ್ರಾಫೆಟ್ ಅಂತ ಕರೀತಾರೆ. ರಥಾಶ್ವಗಳಲ್ಲಿ ಎಲಿಯ ಆಕಾಶಕ್ಕೆ ಏರಿ ಹೋಗೋದನ್ನು ನೋಡ್ತೀವಿ. ಫಿಲಿಪ್ಪ ಅಪೊಸ್ತಲ ಕೃತ್ಯದಲ್ಲಿ ನಾವು ನೋಡ್ತೀವಲ್ಲ, ಆ ನೀರಿನಿಂದ ಮೇಲಕ್ಕೆ ಬಂದಾಗ ದೇವರಾತ್ಮ ಫಿಲಿಪ್ಪನನ್ನ ಎತ್ತಿಕೊಂಡೋಗಿ ಅಜೋತಿನಲ್ಲಿ ಇಳಿಸ್ತತೆ. ನಂತರ ಅಪೊಸ್ತಲನಾದ ಯೋಹಾನನನ್ನು ಕೂಡ ದೇವರು ತನ್ನ ಆತ್ಮ ಮೂಲಕವಾಗಿ ಎತ್ತಿಕೊಂಡು ಹೋಗ್ತಾನೆ. ಇವರನ್ನ ಫ್ಲೈಯಿಂಗ್ ಪ್ರಾಫೆಟ್ ಅಂತ ಕರೀತಾರೆ. ಪಾಯಿಂಟ್ ನಂಬರ್ 3, ಸಿಂಬಾಲಿಕ್ ಪ್ರಾಫೆಟ್, ಮುಂಗುರುತಿನ ಪ್ರವಾದಿ ಅಂತ ಅರ್ಥ. ಯೆಹೆಜ್ಕೇಲ 4ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ, ಒಂದು ಚದುರು ಬಿಲ್ಲೆಯನ್ನು ತೆಗೆದು ಯೆರೂಸಲೇಮಿಗೆ ಮುತ್ತಿಗೆ ಹಾಕೋದನ್ನ ಆ ಚಿತ್ರಣವನ್ನ ಬರಿತಾನೆ. ಅದೇ ಯೆಹೆಜ್ಕೇಲನ ಗ್ರಂಥ 4ನೇ ಅಧ್ಯಾಯದಲ್ಲಿ ಯಹೂದ್ಯರಿಗೆ ಮುಂಗುರುತಾಗಿ, ಇಸ್ರಾಯೇಲರಿಗೆ ಮುಂಗುರುತಾಗಿ ಎಡಬಲಕ್ಕೆ ಮಲಕ್ಕೊಳ್ತಾನೆ. 5ನೇ ಅಧ್ಯಾಯದಲ್ಲಿ ಕೂದಲನ್ನ ಕತ್ತರಿಸ್ಕೊಳ್ಳೋದನ್ನ, ಗಾಳಿಗೆ ತೂರೋದನ್ನ ನೋಡ್ತೀವಿ, ಅದು ಯಹೂದ್ಯರಿಗೆ ಗುರುತಾಗಿದೆ. ನಂತರ 12ನೇ ಅಧ್ಯಾಯದಲ್ಲಿ ಇದೇ ಯೆಹೆಜ್ಕೇಲ ಪ್ರವಾದಿ ಮುಂಗುರುತಾಗಿದ್ದಾರಂತ ವಾಕ್ಯ ಇದೆ. ದೇವರು ಯೆಹೆಜ್ಕೇಲನನ್ನ ಸಿಂಬಾಲಿಕ್ ಆಗಿ ಯಹೂದ್ಯರಿಗೆ, ಇಸ್ರಾಯೇಲರಿಗೆ ನೇಮಕ ಮಾಡ್ತಾನೆ. ಸೆರೆ ಹೋಗುವವನ ರೀತಿಯಲ್ಲಿ ಹೋಗ್ತಾನೆ. ಅದೇ 12ನೇ ಅಧ್ಯಾಯದಲ್ಲಿ ಯೆಹೆಜ್ಕೇಲ ಆಹಾರವನ್ನ ಅಳತೆ ಮಾಡಿ ತಿನ್ನೋದನ್ನ, ನೀರನ್ನ ಅಳತೆ ರೂಪದಲ್ಲಿ ಕುಡಿಯೋದನ್ನ ಕೂಡ ಸಿಂಬಾಲಿಕ್ ಆಗಿ ನಾವು ನೋಡ್ತೀವಿ. ದೇವರು ಯೆಹೆಜ್ಕೇಲನ ಹೆಂಡತಿಯನ್ನ ಸಾಯಿಸ್ತಾನೆ. ಯೆಹೆಜ್ಕೇಲ 24ನೇ ಅಧ್ಯಾಯ 15ನೇ ವಚನದಿಂದ, ಯೆಹೋವನು ಇನ್ನೊಂದು ವಾಕ್ಯವನ್ನು ನನಗೆ ದಯಪಾಲಿಸಿದನು, ನರಪುತ್ರನೇ, ಇಗೋ, ಒಂದೇ ಏಟಿನಿಂದ ನಾನು ನಿನಗೆ ನೇತ್ರಾನಂದವಾಗಿರುವವಳನ್ನು ನಿನ್ನಿಂದ ತೆಗೆದು ಬಿಡುವೆನು. ಆದರೂ ನೀನು ಗೋಳಾಡಬೇಡ, ಅಳಬೇಡ, ನಿನ್ನ ಕಣ್ಣೀರು ಸುರಿಯದಿರಲಿ, ಸದ್ದಿಲ್ಲದೆ ಮೊರೆಯಿಡು, ವಿಯೋಗ ದುಃಖವನ್ನು ತೋರಿಸಬೇಡ, ರುಮಾಲನ್ನು ಸುತ್ತಿಕೊಂಡಿರು, ಕೆರೆಗಳನ್ನು ಮೆಟ್ಟಿಕೊಂಡಿರು, ಬಾಯನ್ನು ಬಟ್ಟೆಯಿಂದ ಮುಚ್ಚಿಕೊಳ್ಳಬೇಡ, ಗಾರಿಗೆಯನ್ನು ತಿನ್ನಬೇಡ. ಹೀಗೆ ಆಜ್ಞೆಯಾಗಲು ನಾನು ಪ್ರಾತಃ ಕಾಲದಲ್ಲಿ ಜನರಿಗೆ ಪ್ರವಾದಿಸಿದೆನು. ಸಾಯಂಕಾಲದಲ್ಲಿ ನನ್ನ ಪತ್ನಿಯು ತೀರಿ ಹೋದಳು. ಮಾರನೆಯ ಬೆಳಿಗ್ಗೆ ನನಗೆ ಅಪ್ಪಣೆಯಾದಂತೆ ನಡೆದೆನು. ನೋಡಿ, ದೇವರು ಯೆರೆಮೀಯನಿಗೆ ಹೇಳ್ತಾನೆ ಮದುವೆ ಮಾಡ್ಕೋಬೇಡ ಅಂತ. ಅದೇ ದೇವರು ಯೆಹೆಜ್ಕೇಲನ ಹೆಂಡತಿಯನ್ನ ಸಾಯಿಸ್ತಾನೆ. ಇದು ಯಹೂದ್ಯರಿಗೆ ಗುರುತಾಗಿ ಇರಲಿ ಅಂತ ಯೆಹೆಜ್ಕೇಲನ ಹೆಂಡತಿಯನ್ನ ದೇವರೇ ಸಾಯಿಸ್ತಾನೆ. ಈಗಿನ ಕಾಲದಲ್ಲಿ ನಮ್ಮ ಹೆಂಡತಿಯರನ್ನ ದೇವರು ಸಾಯಿಸಿದ್ರೆ, ಅಂದರೆ ನಮ್ಮ ಹೆಂಡತಿನ ದೇವರು ಸಾಯಿಸಿದ್ರೆ ನಾವು ಯಾವ ರೀತಿ ವರ್ತನೆ ಮಾಡ್ತೀವಿ ಯೋಚನೆ ಮಾಡಿ. ಆ ಕಾಲದ ಪ್ರವಾದಿಗಳಿಗೂ ಈ ಕಾಲದ ಪ್ರವಾದಿಗಳಿಗೂ ಇರುವಂಥ ವ್ಯತ್ಯಾಸ ಹೇಗಿದೆ ನೋಡಿ. ಹೆಂಡತಿನ ಸಾಯಿಸಿದ್ರು ಕೂಡ ಯೆಹೆಜ್ಕೇಲ ದೇವರಿಗೆ ಪ್ರಶ್ನೆ ಮಾಡಿಲ್ಲ, ದೇವರು ಹೇಳಿದಂತೆಯೇ ಮಾಡಿದ್ದಾನೆ.
ಯೆಹೆಜ್ಕೇಲ ಯಹೂದ್ಯರಿಗೆ ಒಂದು ಮುಂಗುರುತಾಗಿ ಅಲ್ಲಿ ಪ್ರವಾದಿಯಾಗಿದ್ದ. ಸತ್ಯವೇದದಲ್ಲಿ ಇನ್ನೂ ಕೆಲವು ಪ್ರವಾದಿಗಳನ್ನು ದೇವರು ಸಿಂಬಾಲಿಕ್ ಆಗಿ ನೇಮಿಸಿದ್ದಾನೆ. ಯೆಶಾಯ ಪ್ರವಾದಿ. ಯೆಶಾಯ ಪ್ರವಾದಿ ಇಸ್ರಾಯೇಲರ ಮಧ್ಯದಲ್ಲಿ 3 ವರ್ಷ ಬೆತ್ತಲಾಗಿ ತಿರುಗಾಡ್ತಾನೆ. ಮೀಕಾ ಪ್ರವಾದಿ ಕೂಡ ಬೆತ್ತಲಾಗಿ ಬರಿಗಾಲಾಗಿ ತಿರುಗಾಡೋದನ್ನು ನಾವು ಸತ್ಯವೇದದಲ್ಲಿ ಓದ್ತೀವಿ. ಮತ್ತೆ ಹೋಶೇಯ ಪ್ರವಾದಿ, ಹೋಶೇಯ ಪ್ರವಾದಿಗೆ ದೇವರು ಒಬ್ಬ ವ್ಯಭಿಚಾರಿಯನ್ನು ಮದುವೆ ಮಾಡ್ಕೊ ಅಂತ ಹೇಳ್ತಾನೆ, ಗೊಮೇರಳನ್ನ. ಅದು ಯಹೂದ್ಯರಿಗೆ ಗುರುತಾಗಿತ್ತು. ಸತ್ಯವೇದದಲ್ಲಿ ಯೆಹೆಜ್ಕೇಲ ಕೂಡ ಸಿಂಬಾಲಿಕ್ ಪ್ರಾಫಿಟು, ಅದೇ ರೀತಿಯಾಗಿ ಯೆಶಾಯ, ಹೋಶೇಯ, ಅದೇ ರೀತಿಯಾಗಿ ಮೀಕಾ ಪ್ರವಾದಿ ಕೂಡ, ಇವರನ್ನು ಕೂಡ ಸಿಂಬಾಲಿಕ್ ಪ್ರಾಫಿಟ್ ಅಂತ ಕರೀತಾರೆ. ಇನ್ನು ಕೂಡ ಸತ್ಯವೇದದಲ್ಲಿ ಕೆಲವು ಪ್ರವಾದಿಗಳನ್ನ ದೇವರು ಸಿಂಬಾಲಿಕ್ ಆಗಿ ಉಪಯೋಗ ಮಾಡಿಕೊಂಡಿದ್ದಾನೆ. Point number 4, watchman prophet, ಕಾವಲುಗಾರ ಪ್ರವಾದಿ. ವಾಕ್ಯ ಓದೋಣ. ಯೆಹೆಜ್ಕೇಲ 3ನೇ ಅಧ್ಯಾಯ 17ನೇ ವಚನ. ನರಪುತ್ರನೇ, ನಾನು ನಿನ್ನನ್ನು ಇಸ್ರಾಯೇಲ್ ವಂಶದವರ ಮೇಲೆ ಕಾವಲುಗಾರನನ್ನಾಗಿ ನೇಮಿಸಿದ್ದೇನೆ. ಹೀಗಿರಲು ನನ್ನ ಬಾಯಿಂದ ಹೊರಡುವ ಮಾತನ್ನು ಕೇಳಿ ನನ್ನ ಪರವಾಗಿ ಅವರನ್ನು ಎಚ್ಚರಿಸು. ಯೆಹೆಜ್ಕೇಲ ಪ್ರವಾದಿಯನ್ನ ದೇವರು ಕಾವಲುಗಾರನನ್ನಾಗಿ ನೇಮಕ ಮಾಡಿದ್ದಾನೆ. ದೇವರು ಏನನ್ನ ಹೇಳ್ತಾನೋ ಅದನ್ನ ಪ್ರವಾದಿ ಯಾರು ಯೆಹೆಜ್ಕೇಲ ಜನರಿಗೆ ಹೇಳಬೇಕು. ಅವರು ಪಾಪ ಮಾಡೋದನ್ನ ದೇವರು ಹೇಳಿದ್ರೆ ಅದನ್ನ ಯೆಹೆಜ್ಕೇಲ ಹೇಳಿ ಎಚ್ಚರಿಸಬೇಕು. ದೇವರು ಹೇಳಿದ್ದನ್ನ ಯೆಹೆಜ್ಕೇಲ ಪ್ರವಾದಿ ಹೇಳದೆ ಹೋದ್ರೆ, ಅವರು ತಮ್ಮ ದುಷ್ಟತನದಲ್ಲಿ ಸತ್ತೋದ್ರೆ, ಅವರು ದುಷ್ಟತನದಲ್ಲಿ ಸತ್ತೋಗಿದ್ದಕ್ಕೆ ಶಿಕ್ಷೆ ಯೆಹೆಜ್ಕೇಲನಿಗೆ ದೇವರು ಕೊಡ್ತಾನೆ. ಇದು ಕಾವಲುಗಾರನ ಮೇಲೆ ಬಿದ್ದ ಭಾರ ಅಂತ ಯೆಹೆಜ್ಕೇಲನ ಗ್ರಂಥ 33ನೇ ಅಧ್ಯಾಯದಲ್ಲಿ ನಾವು ಓದ್ತೀವಿ. ದೇವರು ಏನು ಹೇಳ್ತಾನೋ ಅದನ್ನ ಯೆಹೆಜ್ಕೇಲ ನೇರವಾಗಿ ಹೇಳಬೇಕು. ಅಂಜಿಕೊಂಡು ಮತ್ತೆ ಅವ್ರ ಮೇಲೆ ಏನೋ ಒಂದು ಕರುಣಾಭಾವದಿಂದ ಮುಚ್ಚಿಟ್ರೆ, ಅವರು ತಮ್ಮ ಪಾಪದಲ್ಲಿ ದುಷ್ಟತ್ವದಲ್ಲಿ ಸತ್ತರೆ ಅದಕ್ಕೆ ಶಿಕ್ಷೆ ದೇವರು ಯೆಹೆಜ್ಕೇಲನಿಗೆ ಕೊಡ್ತಾನಂತೆ, ಸತ್ಯವೇದ ಹೇಳುತ್ತೆ. ಸೊ ಅದನ್ನು ಮಾತ್ರ ನಾವು ಮರಿಬಾರ್ದು. ನಾವು ಕೂಡ ಯೆಹೆಜ್ಕೇಲನ ಹಾಗೆ ಇದ್ದದ್ದನ್ನ ಇದ್ದ ಹಾಗೇನೆ ದೇವರ ಮಕ್ಕಳಿಗೆ ಬೋಧಿಸಬೇಕು. Point number 5, captivity prophet. ಯೆಹೆಜ್ಕೇಲನಿಗೆ captivity prophet ಅಂತ ಕರೀತಾರೆ. ಸತ್ಯವೇದದಲ್ಲಿ ಇನ್ನೊಬ್ಬ ಪ್ರವಾದಿ ಇದ್ದಾರೆ, ಅವರನ್ನು ಕೂಡ ಕ್ಯಾಪ್ಟಿವಿಟಿ ಪ್ರಾಫೆಟ್ ಅಂತ ಕರೀತಾರೆ. ಅಂದರೆ ಸೆರೆಯಾಗಿ ಹೋದ ಪ್ರವಾದಿ. ಯೆಹೆಜ್ಕೇಲ ಕೂಡ ಸೆರೆಯಾಗಿ ಹೋದ ಪ್ರವಾದಿ. ಇನ್ನೊಬ್ಬ ಪ್ರವಾದಿ ಯಾರಂದ್ರೆ ದಾನಿಯೇಲ. ದಾನಿಯೇಲ ಕೂಡ ಸೆರೆಯಾಗಿ ಹೋದಂಥ ಪ್ರವಾದಿ. ಯೆಹೆಜ್ಕೇಲನಿಗೂ ಕ್ಯಾಪ್ಟಿವಿಟಿ ಪ್ರಾಫೆಟ್ ಅಂತ ಕರೀತಾರೆ, ದಾನಿಯೇಲನಿಗೂ ಕ್ಯಾಪ್ಟಿವಿಟಿ ಪ್ರಾಫೆಟ್ ಅಂತ ಕರೀತಾರೆ. ಇಲ್ಲಿ ಕ್ಯಾಪ್ಟಿವಿಟಿಯಿಂದ ರಿಟರ್ನ್ ಬಂದಂಥ ಇಬ್ಬರು ಪ್ರವಾದಿಗಳಿದ್ದಾರೆ. ಸೆರೆ ಹೋಗಿದ್ರಲ್ಲ, ಆ ಸೆರೆಯಿಂದ ವಾಪಸ್ಸು ಬಂದಂಥ ಇಬ್ಬರು ಪ್ರವಾದಿಗಳು ಸತ್ಯವೇದದಲ್ಲಿ ಇದ್ದಾರೆ. ಅವರ ಹೆಸರು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ.